ನಮಸ್ಕಾರ ರೈತ ಬಂದವ್ರೆ, ಈ ಆಕಳ ಕೊಡೋದೈತೆ ನೋಡ್ರಿ, HF ಆಕಳ. ಇನ್ನು ಒಂದು ವಾರ ಬಡ 10 ದಿನದಾಗ ಇದು ಕರ ಆಗ್ತೈತೆ ರೀ. ಚಲೋ ಐತಿ. ಗೀರ್ ಬೀಜದ ತುಂಬಿಸಿವ್ರಿ ಇದಕ್ಕೆ. ಎಲ್ಲ ಇನ್ನೂ ತಡಿ ಮಾಡ್ತೈತೆ ರೀ ಇದು. ಯಾಕೆ ಬಂದಾಗ ಮಾಡ್ತೈತಿ. ಈಗ ಆಲ್ರೆಡಿ ಎಷ್ಟು ತಡಿ ಮಾಡೈತಿ ನೋಡ್ರಿ. ಒಟ್ಟೆಲ್ಲ ಪಸಂದ ಮಾಡೈತಿ. ಗೇರು ಬೀಜದ ತುಂಬಿಸಿವಿ. ಆಲ್ರೆಡಿ ಮಾಸ ಗೀಸ ಎಲ್ಲ ಬರಾಕತ್ತೈತಿ. ಇನ್ನೇನು ಒಂದು ವಾರ ಬಡ 10 ದಿನದಾಗ ಹೋಕತಿ, ಅವಾಗ ತಡಿ ಮಾಡ್ತೈತಿ. ಇದು ನೋಡ್ರಿ ಆಕಳ 18 ಲೀಟ್ರ್ ತನಕ ಹಿಂಡೈತ್ರಿ. ಈ ಸಲ ಎಷ್ಟು ಹಿಂಡ್ತೈತಿ ಏನು ಮಾಡಿಬಿಟ್ಟಿದ್ದ. ಮೇಯ್ಸೋದಂತೂ ಚಂದ ಮೇಯ್ಸೈತಿ.
ಯಾರಿಗಾರ ಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಕತ್ತಿದ ನಂಬರ್ಗೆ ಫೋನ್ ಮಾಡಿರಿ.
ಸಮಾಧಾನ ಐತ್ರಿ ಆಕಳ ಹಿಂಡಕ್ಕೆಲ್ಲ.